ಬೆಳಗಾವಿಯಲ್ಲಿ ನೂತನ ಸಂಸದರ ಅಭಿನಂದನಾ ಸಮಾವೇಶದಲ್ಲಿ ಶಾಸಕರ ವಿರುದ್ಧ ಗುಡುಗಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ. ಬೆಳಗಾವಿ ಜಿಲ್ಲೆಯ ಹಾರುಗೇರಿಯಲ್ಲಿ ನಡೆದ ಸಮಾವೇಶದಲ್ಲಿ ಸತೀಶ್ ಜಾರಕಿಹೊಳಿ ಗುಡುಗಿದ್ದಾರೆ. ಶಾಸಕ ಮಹೇಂದ್ರ ತಮ್ಮಣ್ಣವರ ವಿರುದ್ಧವೇ ಮತ್ತೆ ಹರಿಹಾಯ್ದಿದ್ದಾರೆ ಸಚಿವ ಸತೀಶ್. 22,000 ಲೀಡ್ ಕೊಟ್ಟಿದ್ದೇನೆ ಎಂದಿದ್ದ ಮಹೇಂದ್ರ ತಮ್ಮಣ್ಣವರು ಕುಡಚಿ ಒಂದೇ ಊರಲ್ಲಿ 18,000 ಮತಗಳು ಬಂದಿವೆ. ಇನ್ನು 4,000 ಮತಗಳು ಮಾತ್ರ ಉಳಿದವು. ಕಳೆದ ಬಾರಿ ನಿಮಗೆ ಬಿದ್ದ ಮತಗಳು ಬಿಜೆಪಿಗೆ ಹೋಗಿವೆ ಎಂದಿದ್ದಾರೆ ಸತೀಶ್. ಸುಮ್ಮನೆ ಆರೋಪ ಮಾಡಲು ನಾನು ಖಾಲಿ ಇಲ್ಲ. ಯಾರು ಕೆಲಸ ಮಾಡಿಲ್ಲ ಅವರ ವಿರುದ್ಧ ಆರೋಪ ಮಾಡಿದ್ದೇನೆ. ಎಲ್ಲ ಕಡೆ ಮೋಸ ಆಗಿದ್ರೆ ನಾವು ಗೆಲ್ಲುವುದು ಕಠಿಣ ಆಗ್ತಿತ್ತು. ತಪ್ಪಾಯಿತು ಎಂದು ಒಪ್ಪಿಕೊಂಡು ಸರಿಪಡಿಸಿಕೊಳ್ಳುವುದು ಒಳ್ಳೆಯದು. ರಾಜಕೀಯದಲ್ಲಿ ಹೊಂದಾಣಿಕೆ ಇರಬೇಕು, ಸರಿಪಡಿಸಿಕೊಳ್ಳಬೇಕು. ನಮ್ಮನ್ನು ಸೋಲಿಸಲು ಎಲ್ಲಿಂದ ಡೈರೆಕ್ಷನ್ ಬಂದಿದೆ ಎಂದು ನನಗೆ ಗೊತ್ತಿತ್ತು. ಘಾಟ್ಗೆ ಅವರು ಚಾಡಿ ಮಾತು ಕೇಳ್ತಾರೆ ಅಂತ ಕೇಳಿದ್ರು. ಈಗ ಒಂದು ವರ್ಷ ಆಯಿತು ಅಷ್ಟೇ. ಬಹಳ ಸ್ಲೋ ಇರಬೇಕು, ಗಾಡಿ ಸ್ಲೋ ಇರಬೇಕು, ಬೀಳಬಾರ್ದು. ಬಿದ್ದರೆ RTO licence ಕೊಡಲ್ಲ, RTO ಕೈಯಲ್ಲಿ ದಾಟಬೇಕು, ಎಲ್ಲ ಪರಿಶೀಲಿಸಿದ ನಂತರ ಲೈಸೆನ್ಸ್ ಕೊಡ್ತಾರೆ ಅಂತ ಪರೋಕ್ಷವಾಗಿ ಟಾಂಗ್ ನೀಡಿದರು.
ಗೆಲ್ಲಕ್ಕೆ ಸಾಧ್ಯ. ಎಲ್ಲರ ತರ ಮೋಸ ಆಗಿದ್ರೆ ನಾವು ಗೆಲ್ಲೋದು ಬಹಳ ಕಷ್ಟ ಆಗ್ತದೆ. ಅದಕ್ಕಾಗಿ ಯಾರೇ ಚುನಾವಣೆ ಇಲ್ಲ, ನಾವೆಲ್ಲ ಜನಸೇವೆ ಮಾಡಬೇಕು. ಜನರ ನಮ್ಮ ಋಣ ತೀರಿಸ್ಲಿಕ್ಕೆ ನಾವೆಲ್ಲ ರೆಡಿ ಆಗಬೇಕು. ನಾವು ಇಲ್ಲಿ ಕೊನೆ ಗಳಿಗೆಯಲ್ಲಿ ಇಲ್ಲೇ ಇದ್ದೀವಿ. ನಾವು 3 ದಿವಸ ಇಲ್ಲೇ ಇದ್ದೀವಿ. ಕುರ್ಚಿಯಲ್ಲೇ ನಾವು ಠಿಕಾಣ ನೋಡಿದ್ದೀವಿ. ನಾವು ನೋಡಿ ಯಾರೇನ್ ಮಾಡ್ಯಾರ ಯಾರಿಲ್ಲ, ನಾವು ಸುಮ್ಮನೆ ಆರೋಪ ಮಾಡ್ಲಿಕ್ಕೆ ನಮ್ಗೇನು ಖಾಲಿ ಇಲ್ಲ. ಇಡೀ ರಾಜ್ಯ ತುಂಬ ಸುತ್ತಾಕ್ಬೇಕು, ಜಿಲ್ಲೆ ಸುತ್ತಾಕ್ಬೇಕು, ನಮ್ಮ ಡಿಪಾರ್ಟ್ಮೆಂಟ್ ನೋಡ್ಬೇಕು, ನಮ್ಮ ವ್ಯವಹಾರ ನೋಡ್ಬೇಕು. ಸುಮ್ಮನೆ ಆರೋಪ ಮಾಡಕ್ ಬೇರೆಯವ್ರನ್ನ ಯಾಕೆ ಆರೋಪ ಮಾಡಿಲ್ಲ ಅವ್ರ? ಯಾರು ಮಾಡಿಲ್ಲ ಅವ್ರ ಆರೋಪ ಮಾಡಿದೀವಿ, ಅದ್ರಲ್ಲೇನ ತಪ್ಪೇನಿಲ್ಲ. ತಪ್ಪನ್ನ ಬದಲಾವಣೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಕ್ಕೆ ರಾಜಕೀಯ ಒಳಗೆ. ಮತ್ತ್ ನಾವೇನು ಮಾಡಿಲ್ಲ, ನಾವು 22,000 ಲೀಡ್ ಕೊಟ್ಟು ಅಂತ ಹೇಳ್ತಾರೆ. 18,000 ಬರೀ ಕುರ್ಚಿ ಕೊಟ್ಟಾರ, ಒಂದೇ ಹೊರಗಡೆ ಕೊಟ್ಟಾರ. 18,000 ಒಂದೇ ಹೊರಗಡೆ ಕೊಟ್ಟಾರ. ಇನ್ನು ಬಿದ್ದು ಇನ್ನು 4,000 ಅಷ್ಟೇ. ಹೋದ್ಸಲ ನಿಮಗೆ ಲೀಡ್ ಆಗೈತೆ, ಬಿಜೆಪಿ ಲೀಡ್ ಆಗೈತೆ ನೋಡಿ. ನಾವೆಲ್ಲ ಮುಂದ್ ತಗದ.